ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ನಾವು ನನ್ನ ತವರು ಮನೆಗೆ ಹೋಗೋಣ. ತವರು ಮನೆಯ ದಾರಿ ತೋರಿಸ್ತಾ ಇದ್ದೀನಿ. ನೀವು ನಿಮಗೆ ನಿಮ್ಮ ನೀವಲ್ಲ, ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ನನ್ನ ತವರು ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನು. ನೋಡಿ, ಅಂದರೆ ನಾನು ಪೂರ್ತಿ ನಮ್ಮ ಊರಿಗೆ ಸ್ಟಾರ್ಟ್ ಆಗಿದ ತಕ್ಷಣ ನಿಮಗೆ ಎಲ್ಲ ಸ್ವಲ್ಪ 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 ತೋರಿಸ್ತಾ ಇದ್ದೀನಿ. ಕಂಟಿನ್ಯೂ ಮಾಡಿದರೆ ಒಂದು ನಮ್ಮ ಊರಿಗೆ ಎಂಟ್ರಿ ಕೊಟ್ಟರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಬೇಕು. ಹಾಗಾಗಿ ನಾನು ಮಧ್ಯೆ ಮಧ್ಯೆ ಮಧ್ಯ ತೋರಿಸ್ತಾ ಇದ್ದೀನಿ. ಅಂದರೆ ನಮ್ಮ ಊರಿನ ದಾರಿ, ಒಳ ದಾರಿ, ನಮ್ಮ ಊರಿಗೆ ಹೋಗೋದು ಇಟ್ಟಿ ಇಟಗಿ ಅಂತ ನಮ್ಮ ಊರು ಸಿದ್ದಾಪುರದ ಹತ್ರ. ಅಲ್ಲಿ ಇದು ನೋಡಿ ನನ್ನ ಸ್ಕೂಲು, ನನ್ನ ಶಾಲೆ, ನಾನು ಓದಿದ್ದ ಶಾಲೆ ಇದು. ಇನ್ನೊಮ್ಮೆ ತೋರಿಸ್ತೀನಿ ಅದನ್ನು, ಇನ್ನೊಮ್ಮೆ ವಿಡಿಯೋ ಮಾಡ್ತೀನಿ. ಒಳಗೆ ಹೋಗಲಿಲ್ಲ, ಲೇಟಾಗಿತ್ತು ನಮಗೆ. ಹಾಗೆ ಅಲ್ಲಿಂದ ಹಾಗೆ ಸೀದಾ ಹೋಗ್ತಾನೇ ಇದ್ದೀವಿ. ದಾರಿಯಲ್ಲೇ ಸಿಗುತ್ತೆ ನನ್ನ ಸ್ಕೂಲು, ನನ್ನ ಶಾಲೆ. ಇಲ್ಲಿ ತಿರುಗಬೇಕು ನಾವಿವಾಗ, ನಮ್ಮ ಅಮ್ಮನ ಮನೆಗೆ ಹೋಗಲಿಕ್ಕೆ ಟರ್ನ್ ಆಗಬೇಕು. ಮತ್ತೆ ಹೀಗೆ ಟರ್ನಿಂಗ್ ಟರ್ನಿಂಗ್ ಸಿಗ್ತಾನೆ ಇರುತ್ತೆ. ಊರು ಒಳಗೆ ಬಂದ್ವಿ, ಗ್ರಾಮಕ್ಕೆ ಬಂದ್ವಿ, ಗ್ರಾಮದೊಳಗಿಂದ ಇವಾಗ ಊರಿಗೆ ಬಂದ್ವಿ. ಹಾಗೆ ಇಲ್ಲಿ ಒಂದು ಎಮ್ಮೆ ದಾರಿಯಲ್ಲಿತ್ತಲ್ಲ, ಅದಕ್ಕೆ ಸ್ವಲ್ಪ ನಿಲ್ಲಿಸ್ಕೊಂಡು ಹಾರ್ನ್ ಮಾಡ್ಕೊಂಡು ಬಂದ್ವಿ. ಇದು ನೋಡಿ ನಮ್ಮ ಊರಿನ ಸಭಾಭವನ. ಇದು ನನ್ನ ಅಮ್ಮನ ಮನೆ ಪಕ್ಕದಲ್ಲೇ ಇರೋಂಥ ಸಭಾಭವನ, ಊರಿಗೆ ಮಂಜೂರಿ ಆಗಿದ್ದು. ಹಾಗೆ ಮನೆ ಗೇಟ್ ತೆಗೆದಿಟ್ರು ಅಣ್ಣ, ಹಾಗೆ ಗೇಟ್ ತೆಗೆದ್ರು ಬಂದು ಅಂಗಳಕ್ಕೆ ಎಂಟ್ರಿ. ಇನ್ನೂ ಹಸಿರು ಹಸಿರಾಗಿದೆ ಇವಾಗ. ನೋಡಿ, ಮನೆ ಒಳಗೆ ಹೋಗೋಣ. ನಾನು ಬರ್ತದಂಗೆ ನಾನು ಸ್ವಲ್ಪ ಕಟ್ ಮಾಡಿದೆ, ಯಾಕೆಂದರೆ ನಮ್ಮ ನಮ್ಮಲ್ಲಿ ಬಂದ ತಕ್ಷಣ, ಮನೆಗೆ ಬಂದ ತಕ್ಷಣ ಕಾಲು ತೊಳೆಯೋಕ್ಕೆ ನೀರು ಕೊಡ್ತಾರೆ. ಹೊರಗಡೆಯಿಂದಲೇ ಕಾಲು ತೊಳ್ಕೊಂಡು ಒಳಗೆ ಹೋಗಬೇಕು. ಎಲ್ಲ ಹೋದರು, ನಾನು ಮತ್ತೆ ಒಂದು ಸಲ ಬಂದೆ. ನೋಡಿ, ಹೀಗೆ ಪುಟ್ಟದಾದ ಮನೆ. ಪುಟ್ಟದು ಅಂದರೆ ತೀರಾ ಪುಟ್ಟದು ಅಲ್ಲ, ದೊಡ್ಡ ಮನೆಯೇ, ಆದರೆ ಹಳ್ಳಿ ಮನೆ ಹೀಗೆ ಇರುತ್ತೆ ಸಾಧಾರಣ ನಮ್ಮ ಮಲೆನಾಡಿನ ಹಳ್ಳಿ ಮನೆ. ಹಾಗೆ ಏನು ಇಂಪ್ರೂವ್ ಮಾಡಲಿಲ್ಲ, ಹಾಗೆಯೇ ಹೋಗೋಣ. ಎಲ್ಲ ಕರೆಂಟ್ ಇಲ್ಲ, ಬೇರೆ ಕರೆಂಟ್ ಇಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ ನಿಮಗೆ ಕರೆಂಟ್ ಇಲ್ದಕ್ಕೋಸ್ಕರ. ಇಲ್ಲಿ ಎಂಟ್ರಿ ಆದ್ವಿ. ಹಾಗೆ ಇಲ್ಲಿ ಬಂದರೆ ಹಾಲು, ಇದೇ ಹಾಲು. ಇಲ್ಲಿ ನಮ್ಮ ನೋಡಿ ಎರಡು ಟಿ ವಿ ಇದೆ, ಎರಡು ಟಿ ವಿನೂ ಮುಚ್ಚಿಟ್ಟಿದ್ದಾರೆ. ಯಾಕೆಂದರೆ ಇಲ್ಲಿ ತುಂಬ ಮಳೆ ಬರುತ್ತೆ, ಹಾಗಾಗಿ ಯೂಸ್ ಮಾಡ್ಬೇಕಾದ್ರೆ ಹಾಕ್ಕೊಳ್ತಾರೆ, ಆಮೇಲೆ ಆಫ್ ಮಾಡಿ ಇಡ್ತಾರೆ. ದೊಡ್ಡಮ್ಮ ಕೂತಿದ್ದಾರೆ. ಏನು ವಿಶೇಷ ಅಮ್ಮನ ಮನೆಗೆ ಬಂದಿದ್ದು ಅಂದರೆ, ನಮ್ಮ ಅಮ್ಮನಿಗೆ ಇವತ್ತು ಎಡೆ ಹಾಕುವ ದಿನ, ಅಂದರೆ ವರ್ಷ ಅಂತ, ಅದು ಶ್ರಾದ್ದ ಅಂತೀವಿ ನಾವು. ಶ್ರಾದ್ದಕ್ಕೆ ಬಂದಿದ್ದೀವಿ, ಎರಡು ವರ್ಷದ ಶ್ರಾದ್ದ. ಇಲ್ಲೆಲ್ಲ ತುಂಬ ಕತ್ತಲೆ ಇದೆ, ಅದಕ್ಕೆ ನಾನು ನಿಮಗೆ ತೋರಿಸ್ತಿಲ್ಲ, ಏನು ಕಾಣಿಸೋದಿಲ್ಲ. ಇದು ನೋಡಿ, ಇಲ್ಲೊಂದು ಲೈಟ್ ತೊಗೊಂಬಂದೆ. ಇದು ನನ್ನ ಅಮ್ಮ, ನನ್ನ ಅಮ್ಮನ ಹಡಪಗಳೆಲ್ಲ ಇದೆ ಇಲ್ಲಿ ನೋಡಿ. ನನ್ನಮ್ಮ ಇಲ್ಲ, ಆದರೆ ಅವ್ರದ್ದು ಪೆಟ್ಟಿಗೆ, ಆಮೇಲೆ ಒಂದು ಡ್ರಮ್ಮು ಎಲ್ಲವೂ ಇದೆ. ಡ್ರಮ್ಮು, ಪೆಟ್ಟಿಗೆ ಅಲ್ಲಿ ಕಾಣ್ತಾ ಇದೆ ಪೆಟ್ಟಿಗೆ. ಈ ಪೆಟ್ಟಿಗೆ ಈಗ ಏನೇನೋ ಇದೆ ಅದರದ್ದು, ನಮ್ಮಮ್ಮಂದು. ಹಾಗೆ ಇಟ್ಕೊಂಡಿದ್ದೀವಿ ನಾವು ನೆನಪಿಗಾಗಿ. ಎಲ್ಲ ನಮ್ಮಮ್ಮಂದೆಲ್ಲ ಇಲ್ಲಿ ಉಳ್ಕೊಂಡಿದೆ.
ಪೆಟ್ಟಿಗೆ, ಹಾಸಿಗೆ, ಮಕ್ಕಳಿಗೆಲ್ಲ ಹಾಸಿಗೆ ಮಾಡ್ತಿದ್ರಲ್ಲ ನಮ್ಮಮ್ಮ. ಗಾಡ್ರೇಜ್ ಇದೆ ಒಂದು. ಹಾಗೆ ಹೊರಗೆ ಬಂದರೆ ನಿಮಗೆ ಕಾಣಿಸೋದಿಲ್ಲ, ಕತ್ಲೆ ಕತ್ಲೆ ಕತ್ಲೆ. ಇಲ್ಲಿ ಬಂದರೆ ಇಲ್ಲೂ ಅಷ್ಟೇ ಅಕ್ಕಿ ಎಲ್ಲ ಸರಿದಿಟ್ಟಿದ್ದಾರೆ. ಅಕ್ಕಿ ಎಲ್ಲ ಸರಿದಿಡೋದು ಅಂದರೆ ತುಂಬ ಅಕ್ಕಿ ತಂದಿರ್ತಾರಲ್ಲ, ಅದನ್ನೆಲ್ಲ ಮುಚ್ಚಿ ಇಟ್ಕೊಳೋದಕ್ಕೆ ಸರಿದಿಡೋದು ಅಂತ ಅಮ್ಮನ ಕಾರ್ಯ. ಸಿಂಪಲ್ಲಾಗಿ ಮಾಡಿದ್ವಿ. ಎರಡೇ ವರ್ಷದ್ದು ಅಮ್ಮನ, ಎರಡು ವರ್ಷ ಆಯಿತು ಅಮ್ಮ ತೀರ್ಕೊಂಡು. ಹಾಗೆ ಸಿಂಪಲ್ಲಾಗಿ ಮಾಡಿದ್ವಿ. ಮಾಡಿ ಇನ್ನೂ ರೆಡಿ ಮಾಡ್ತಾ ಇದ್ದಾರೆ ಎಲ್ಲ. ದೇವ್ರು ಇಟ್ಕೊಂಡು ನಮ್ಮ ಅಪ್ಪ ಈ ಹಲಿಗೆ, ನಮ್ಮ ಅಪ್ಪ ಇಟ್ಟಿರೋದು ಹಲಿಗೆ ನೋಡಿ. ಹಾಗೆ ಪುಟ್ಟದಾಗಿ ದೇವರಿದೆ, ದೇವ್ರ ದೇವ್ರ ಮನೆ. ಕೆಳಗಡೆ ಪೀಠ ಮಾಡಿದ್ದಾರೆ, ಅದರಲ್ಲಿ ಇನ್ನೂ ಕೂರಿಸ್ಲಿಲ್ಲ ದೇವ್ರನ್ನ. ಹಾಗೆ ಅಣ್ಣ ಅದಕ್ಕೆ ಊಟ ಮಾಡ್ತಾ ಇದ್ದಾರೆ. ನಾನು ಇದು ಆಮೇಲೆ ತಕ್ಕೊಂಡಿದ್ದು, ನಮ್ಮದೆಲ್ಲ ಊಟ ಆಯಿತು, ಆಮೇಲೆ ಬಂದು ಇಲ್ಲಿ ತಕ್ಕೊಂಡೆ. ಕರೆಂಟ್ ಬಂದಿತ್ತು ಅವಾಗ. ಹೊರಗಡೆ ಇಲ್ಲಿ ಅಡುಗೆ ಈ ಕಡೆ ಮಾಡ್ತೀವಿ ನಾವು. ಅಡುಗೆ ಮನೆ ಆ ಕಡೆ ತೋರಿಸ್ದೆ ಅಲ್ಲ, ಅಲ್ಲಿದೆ. ಆದರೆ ನಾನು ಇಲ್ಲಿ ಸ್ವಲ್ಪ ಒಂಥರ ಫ್ರೀಯಾಗಿರುತ್ತೆ ಅಂತ ಶೀಟೆಲ್ಲ ಹೊಡೆದು ಮಾಡಿದ್ದಾರೆ. ಎಕ್ಸ್ಟ್ರಾ ಒಂದು ಕೋಲಿ ಅಂತ ತಗೊತಾರೆ ನಮ್ಮ ಕಡೆ, ಕೋಲಿ ಕಡಿ ಮಾಡು ಅಂತ ಹೇಳ್ತೀವಿ ನಾವು ಇದಕ್ಕೆ. ಈಗ ತಗೊಂಡು ಇದರಲ್ಲೇ ಅಡುಗೆ ಮಾಡಿದರೆ ಇದು ಒಂಥರ ನೆಲ, ಹಾಗೆ ಸಗಣಿ ಹಾಕಿ ಸಾರಿಸೋದು. ಇನ್ನೂ ಇಟ್ಕೊಂಡಿದ್ದೀವಿ ನಾವು ನೆನಪಿಗೆ, ಒಂಥರ ಚೆನ್ನಾಗಿರುತ್ತೆ ಅಂತ. ನಮ್ಮ ಅಣ್ಣ ಸಿಮೆಂಟೆಲ್ಲ ಹಾಕಿಸಿ ಗಾರೆ ಮಾಡಿಸ್ತೀನಿ ಅಂದರೆ ನಾವು ಬೇಡ ಅಂದ್ವಿ. ಅಲ್ಲೊಂದು ಒಲೆ ಇದೆ ನೋಡಿ, ಒಲೆ ಇದೆ. ಅದ್ರ ಜೊತೆಗೆ ಈ ಕಡೆ ಈ ಕಡೆ ಇದೆ ಒಲೆ, ಇನ್ನೊಂದು ಕೋಲಿ, ಇನ್ನೊಂದು ಎಕ್ಸ್ಟ್ರಾ ಈ ಕಡೆ ಫುಲ್ ಮನೆ ಸೈಡು. ಅಲ್ಲಿ ರೊಟ್ಟಿ ಎಲ್ಲ ಮಾಡ್ಲಿಕ್ಕೆ ಚೆನ್ನಾಗಿರುತ್ತೆ. ನಾವು ಹಬ್ಬಕ್ಕೆಲ್ಲ ಬಂದರೆ ಇಲ್ಲೇ ಕೂತ್ಕೊಳ್ಳೋದು. ಈಗ ಅವರು ಸ್ವಲ್ಪ ಜನ ಇರೋದ್ರಿಂದ ಏನೂ ಮಾಡ್ಕೊಂಡಿಲ್ಲ, ಹಾಗೆ ಬಿಟ್ಟಿದ್ದಾರೆ. ಹಾಗೆ ಒಂದು ನಮ್ಮ ಮನೆ ಹಸು ಕರು ಹಾಕಿದೆ, ಇವತ್ತಿಗೆ ಹನ್ನೆರಡು ದಿನ ಆಗಿದೆ ಅಂತೆ. ನಂಗೆ ಗೊತ್ತೇ ಇರಲಿಲ್ಲ, ಅಣ್ಣ ಫೋನ್ ಮಾಡಿದಾಗ ಹೇಳೂ ಇಲ್ಲ. ಎಷ್ಟು ಮುದ್ದು ಮುದ್ದಾಗಿದ್ದಾನೆ ನೋಡಿ ಇವನು, ಗುಂಡ, ಎಷ್ಟು ಕಲರ್ ಕಲರ್ ಇದ್ದಾನೆ ಅಲ್ವಾ ನೋಡಿ. ಇವನ್ನ ಎಳಿತಾ ಇರ್ತೀನಿ ನಾನು, ಇವನ್ನ ಎಳಿತಾ ಎತ್ಕೊಂಡೆ ನಾನು, ಇದು ಅದನ್ನ ವೀಡಿಯೋ ಮಾಡಲಿಲ್ಲ ನಾನು. ಎತ್ಕೊಂಡ್ರೆ ತಾಯಿ ನೋಡಬೇಕಿತ್ತು ಹೇಗೆ ಕೂಗ್ತಾಳೆ ಅಂತ, ಎಷ್ಟು ಜೋರು. ಎರಡನೇ ಕರು ಇವಳಿಗೆ ಇದು, ಇವಳಿಗೆ ಎರಡನೇ ಕರು ಇದು. ಎರಡು ಮೊದಲಿಂದದು ಆ ಕಡೆ ಪಕ್ಕಕ್ಕಿದೆ, ಅದು ಹೆಣ್ಣು ನೋಡಿ ಆ ಕಡೆ ಇದೆ. ಇದು ಆ ಕಡೆದು ಇದು ಹೆಣ್ಣು, ಮೊದಲನೇ ಕರು ಅವಳದು, ಮೊದಲನೇ ಮಗಳು. ಎರಡನೇ ಮಗ ಹುಟ್ಟಿದ್ದಾನೆ ಅವಳಿಗೆ. ಹಾಗೆ ಒಂದು ರೌಂಡ್ ಆ ಕಡೆ ಒಂದು ಈ ಕಡೆ ಬಂದೆ ನಾನು. ಇಲ್ಲಿ ಕೊಟ್ಟಿಗೆ ಪಕ್ಕಕ್ಕೆ ಗೊಬ್ಬರ ಗುಂಡಿ ಅಂತ ಇರುತ್ತೆ ನಮ್ಮ ಕಡೆ, ಅದೇ ಗೊಬ್ಬರ ಗುಂಡಿ. ಹಾಗೆ ತೋಟ, ಪಕ್ಕದಲ್ಲಿ ತೋಟ ಇದೆ. ಹೀಗೆ ಬಂದು ಒಂದು ರೌಂಡ್ ಬಂದೆ. ಹೇಗಿದೆ ಅಲ್ವಾ. ನಮ್ಮ ಮನೆಯವರು ಏಲಡಿಕೆ ಹಾಕೋದು ಇದೆಯಲ್ಲ ಅವ್ರದ್ದು. ನನ್ನ ಅಣ್ಣನ ರಥ ನಿಂತಿದೆ ಇಲ್ಲಿ, ನಮ್ಮ ಅಣ್ಣಂದಿದು. ಹಾಗೆ ಮನೆ ಹೀಗೆ ಕಾಣಿಸುತ್ತೆ ನೋಡಿ, ಎದುರುಗಡೆಯಿಂದ ಮನೆ ಹೀಗೆ ಕಾಣಿಸ್ತಿದೆ. ಎಲ್ಲ ಬಂದು ಊಟ ಮಾಡಿ ಹೋದರು ಲಾಸ್ಟು. ಎಲ್ಲರದ್ದು ಊಟ ಆಯಿತು.